Shrikanth sir ನಮಸ್ತೆ.
ನಮಸ್ತೆ.
ಎಂಟು ತಿಂಗಳು ಗ್ಯಾಪ್ ತಗೊಂಡಿದ್ದೆ, ಇದು ಯಾವ ಸಾಹಸನೂ ಬೇಡ ಅಂತ ಹೇಳ್ಬಿಟ್ಟು ಹಿಮಾಲಯಕ್ಕೆ ಹೋಗಿದ್ದೆ ಅಂತ ಒಂದು ಟಾಪಿಕ್ ಮಾತಾಡಿದ್ರಿ ಸುದ್ದಿಗೋಷ್ಠಿಲಿ.
ಹ್ಮ್
ಯಾಕೆ ಗ್ಯಾಪ್ ತಗೋಬೇಕು ಅನ್ನಿಸ್ತು? ವಾಪಸ್ ಬರಲೇಬಾರ್ದು ಅಂತ ಹೋಗಿದ್ದ ಅಥವಾ ಯಾಕೆ ಸರ್?
ಇಲ್ಲ ಮೇಡಮ್, ಅಂದ್ರೆ ನಾನು ಪ್ರತಿ ಸಿನಿಮಾ ವರ್ಕ್ ಮಾಡಿದ್ಮೇಲೆ ಒಂದು ಕಂಪ್ಲೀಟ್ ಆದ್ಮೇಲೆ I will take a break. Break ತಗೊಂಡು ಒಂದು ರಿಲ್ಯಾಕ್ಸೇಷನ್.
Okay
ಅಂದ್ರೆ ಅದು ಹಿಮಾಲಯ ಎಕ್ಸ್ಪ್ಲೋರ್ ಮಾಡ್ಬೇಕು ಅನ್ನೋದು ಒಂದು ಡ್ರೀಮ್ ಇತ್ತು ಮುಂಚೆ, ಚಿಕ್ಕ ಚೈಲ್ಡ್ಹುಡ್ ಇದ್ದು ನಾನು ಅದೊಂದು ಎಕ್ಸ್ಪ್ಲೋರ್ ಮಾಡಿದೆ. ಬಟ್ ಹಾಗಂತ ಪ್ರತಿ ಸಲನೂ ಎಂಟು ತಿಂಗಳು ಆ ಮೂರು ತಿಂಗಳೆಲ್ಲ ಆಚೆ ಹೋಗೋಕ್ಕಾಗಲ್ಲ. ಬಟ್ ಅದು ಬಿಟ್ಟು ರ್ಯಾಂಡಮ್ ಆಗಿ ನಾನು I use to, ಅಂದ್ರೆ ನಾನು ಬೇರೆ ಬೇರೆ ಊರುಗಳಿಗೆ ಹೋಗ್ತಿರ್ತೀನಿ. ನಂಗೆ ಸಮುದ್ರ ಅಂದ್ರೆ ಇಷ್ಟ, ನೇಚರ್ ಅಂದ್ರೆ ಇಷ್ಟ. ಸೊ ಎಕ್ಸ್ಪ್ಲೋರ್ ಮಾಡೋದಂದ್ರೆ ಬಹಳ ಇಷ್ಟ ಮೇಡಮ್. ಬ್ರೇಕ್ ತಗೊಂತಿರ್ತೀನಿ. ಸಿನಿಮಾ ಒಂದು ಸಿನಿಮಾ ಆದ್ಮೇಲೆ ಬ್ರೇಕ್ ತಗೊಂಡು I will go trip.
Okay ಒಂದು ಸಿನಿಮಾ ಆದಮೇಲೆ ಬ್ರೇಕ್ ತಗೊಳ್ಳೋದು ನಾವು ತಲೈವ ಪದ್ಧತಿ. ಸೊ ನಾವು ನೋಡಿದ್ವಿ, ಹಿಮಾಲಯಕ್ಕೆ ಹೋಗ್ತಾರೆ ಯಾವುದೇ ಸಿನಿಮಾ ರಿಲೀಸ್ಗೂ ಮುಂಚೆ, ಆಫ್ಟರ್ ರಿಲೀಸ್ ಎರಡೆರಡು ಸಲ. ಸೊ ಅವ್ರನ್ನ ನೋಡಿ ಏನಾದರೂ ಆ ಥರದ್ದು ಏನಾದರೂ ಯೋಚನೆ ಸರ್, ಅಥವಾ ಅಥವಾ ನಿಮ್ಮ ವಿಷನ್?
ಆ ಥರ ಆ ಥರ ಇಲ್ಲ ಮೇಡಮ್. ನನ್ನ ಚೈಲ್ಡ್ಹುಡ್ಡಿಂದನೂ ನನಗೆ ಎಕ್ಸ್ಪ್ಲೋರಿಂಗ್ ನೇಚರ್ ಅಂದರೆ ಭಾಳ ಇಷ್ಟ. ನಾನು ನೇಚರ್ ಜೊತೆ ಬೆಳೆದವನು ಚೈಲ್ಡ್ಹುಡ್ಡಿಂದನೂ. ನಾನು ಆ್ಯಕ್ಚುಲಿ ಊರಲ್ಲೇ ಜಾಸ್ತಿ ಬೆಳೆದಿದ್ದು. ಕಾಡು, ಬೆಟ್ಟಗಳು, ಪ್ರಾಣಿ ಪಕ್ಷಿಗಳು ಇದ್ರಗಳ ಜೊತೆ ಸ್ವಲ್ಪ ಒಡನಾಟ ಜಾಸ್ತಿ. ಮೇ ಬಿ ನೀವು ನನ್ನ ಆಫೀಸಿಗೆ ಬಂದರೆ ನಿಮಗೆ ಒಂದು ಸ್ವಲ್ಪ ಅರ್ಥ ಆಗುತ್ತೆ ನಾನು ಏನು ಅಂತ.
Okay
ಅಂದರೆ ನಾನು ಇವತ್ತಿಗೂ ನನ್ನ ಸುತ್ತ ಆಫೀಸ್ ಸುತ್ತಲೇ ಗಿಡ ಮರಗಳನ್ನ ಬೆಳೆಸಿದ್ದೀನಿ. ಅಂದರೆ ಚಿಕ್ಕದಾಗಿ ತಂದು ದೊಡ್ಡದಾಗಿ ಬೆಳೆಸಿದ್ದೀನಿ, ದೊಡ್ಡ ದೊಡ್ಡ ಮರಗಳಾಗಿದೆ. ಆ್ಯಂಡ್ ತುಂಬ ಪ್ರಾಣಿ ಪಕ್ಷಿಗಳೆಲ್ಲ ಮರ ಕಟ್ಕೊಂಡು, ಅಂದರೆ ಗೂಡು ಕಟ್ಕೊಂಡು ಬದುಕ್ತಾ ಇದೆ. ಸೊ ನೇಚರ್ ಅಂದ್ರೆ ನನಗೆ ಇಷ್ಟ. So
K G F ಆದಮೇಲೆ ಎಂಟು ತಿಂಗಳು ಬರ್ತಿ ಎಂಟು ತಿಂಗಳು ತಗೊಂಡಿದ್ದೆ ಸರ್. ಆ ಸಿನಿಮಾಗೋಸ್ಕರ ಅಷ್ಟು ಡೆಡಿಕೇಟೆಡ್ ಆಗಿ ಎರಡು ಮೂರು ವರ್ಷಗಳ ಕಾಲ ಕೆಲಸ ಮಾಡಿದ್ದು ಬಹುಶಃ ಸ್ಟ್ರೆಸ್ ಅಂತ ಅನ್ನಿಸ್ತಾ ಅಥವಾ ಯಾಕೆ? ಅತ್ನಿ
ಈ ಇಲ್ಲ ಮೇಡಮ್, ಅಂದ್ರೆ ನನಗೆ ಹೇಳಿದ್ನಲ್ಲ, ಹಿಮಾಲಯ ಅನ್ನೋದನ್ನ ಎಕ್ಸ್ಪ್ಲೋರ್ ಮಾಡಬೇಕಿತ್ತು, ಒಂದು ಲಾಂಗ್ ಬ್ರೇಕ್ ಬೇಕಿತ್ತು. ಯಾಕಂದ್ರೆ ಈ ನಾನು ಚೈಲ್ಡ್ಹುಡ್ ಮೇಡಮ್, ಆಲ್ಮೋಸ್ಟ್ ಅಲ್ಲಿ ಫೋರ್ಟೀನ್ ಇಯರ್ಸ್ನ ಎಡಿಟಿಂಗ್ ಸ್ಟಾರ್ಟ್ ಮಾಡಿದ್ದು, ಇಂಡಸ್ಟ್ರಿಗೆ ಬಂದಿದ್ದು. Set boy, production boy, light boy, office boy, ಆಮೇಲೆ ಎಡಿಟ್ರು, ಸೀರಿಯಲ್ ಎಡಿಟರ್ಸು. ಸೀರಿಯಲ್ಲೇ ಒಂದು ಐವತ್ತು ಸಾವಿರ ಎಪ್ಪತ್ತು ಸಾವಿರ ಎಡಿಟ್ ಮಾಡಿದ್ದೀನಿ ಮೇಡಮ್ ನನ್ನ ಕೆರಿಯರಲ್ಲಿ. ಅದಾದಮೇಲೆ ಸಿನಿಮಾಗೆ ಬಂದೆ. ಸಿನಿಮಾಯಿಂದ ಸೀರಿಯಲ್ ಪ್ರೊಡ ಪ್ರೊಡಕ್ಷನ್ ಮಾಡಿದೆ, ಕಟಕಟೆಯ ಕತೆಗಳು. ಅದಕ್ಕೆ ಅದಾದ್ಮೇಲೆ ರಾಧಾ ಕಲ್ಯಾಣ, ಅದಾದ್ಮೇಲೆ ಈಗ ಲಾಸ್ಟ್ ವರಲಕ್ಷ್ಮಿ ಸ್ಟೋರ್ಸು, ಕೋವಿಡಲ್ಲಿ ಮಹಾಭಾರತ ಬಂತು ಗೊತ್ತಾ ಮೇಡಮ್, ಅದು kannada ಪ್ರೊಡಕ್ಷನ್ ನಾನೇ ಮಾಡಿದ್ದು. ಸೊ ಈ ಥರ ಮಾಡ್ಕೊಂಡ್ ಬಂದಾಗ ನನಗೆ ಏನೋ ಒಂದು ಹೊಸ ಹೊಸದು ಮಾಡಬೇಕು ಅನ್ಸುತ್ತೆ. ಆ ಹೊಸದು ಮಾಡಬೇಕು ಅನ್ಸುತ್ತೆ, ಒಂದು ಬ್ರೇಕ್ ತಗೋಬೇಕು ಅನ್ಸುತ್ತೆ. ಸೊ ಈ ಥರ ಮಾಡ್ಕೊಂಡು ಹೋಗ್ತಾ ಇದ್ದೀನಿ madam.
K G F chapter one ಆದಮೇಲೆ ಚಾಪ್ಟರ್ ಟೂಗೆ ಶ್ರೀಕಾಂತ್ ಅವ್ರು ಯಾಕೆ ಕಂಟಿನ್ಯೂ ಆಗಲಿಲ್ಲ? ಅದು ನಿಮ್ಮ ನಿರ್ಧಾರನ ಅಥವಾ ಪ್ರೊಡಕ್ಷನ್ ಹೌಸ್ ನಿರ್ಧಾರನ?
ಇಲ್ಲ ಮೇಡಮ್, ಆ ಥರ ಏನಿಲ್ಲ, ಮ್ಯೂಚುವಲ್ ಆಗಿ ಆಚೆ ಬಂದಿದ್ದು. ನಾನು ಪ್ರಶಾಂತ್ ಅವರು ಎರಡ್ ಸಾವಿರದ ಒಂಬತ್ತರಿಂದ ಜೊತೆ ವರ್ಕ್ ಮಾಡಿದ್ದೀವಿ. ಉಗ್ರಮ್, ರಥಾವರ, ಆಮೇಲೆ K G F one, ಹತ್ತು ವರ್ಷ ಜೊತೆಲಿ ವರ್ಕ್ ಮಾಡಿದ್ದೀವಿ madam. It is a good decent journey and ಒಳ್ಳೆ ಬಾಂಡೇಜ್ ಇದೆ ಇವತ್ತಿಗೂ. ಯಾರು ಯಾರು ಏನು ಬೇಡ ಅಂತ ಹೇಳಿಲ್ಲ, ನಾವೇ ಮ್ಯೂಚುವಲ್ ಆಗಿ ನಾನೇ ಆಚೆ ಬರಬೇಕು ಅಂತ ನಾನು ಫಸ್ಟೇ ಫಿಕ್ಸ್ ಆಗಿದೆ. ಅದು ಬಂದ್ಮೇಲೆ ನಾನು ಪ್ರೊಡಕ್ಷನ್ ಮಾಡಿದೆ, ಸೀರಿಯಲ್ ಪ್ರೊಡಕ್ಷನ್ ಮಾಡಿದೆ, ಮಹಾಭಾರತ ಮಾಡಿದೆ, ಮತ್ತೆ ಬೇರೆ ಬೇರೆ ಸಿನಿಮಾಗಳು ಎಡಿಟ್ ಮಾಡಿದೆ, ಬೇರೆ ಲ್ಯಾಂಗ್ವೇಜ್ ಸಿನಿಮಾಗಳು ಎಡಿಟ್ ಮಾಡಿದೆ, ಆ್ಯಂಡ್ ವೆಬ್ ಸೀರೀಸ್ ಮಾಡಿದೆ ನೆಟ್ಫ್ಲಿಕ್ಸ್ಗೊಂದು, ಆಮೇಲೆ ಅಮೆಝಾನ್ಗೊಂದು ವೆಬ್ ವೆಬ್ ಸೀರೀಸ್ ಮಾಡಿದೆ. ಸೊ ಆ ಥರ ಏನು ಇದಿಲ್ಲ ಮೇಡಮ್, ಚೆನ್ನಾಗೇ ಇದ್ದೀವಿ ಎಲ್ಲರೂ, ಇವತ್ತಿಗೂ ಚೆನ್ನಾಗಿದ್ದೀವಿ, ಮಾತಾಡಿಸ್ತೀವಿ.
ಅಂದ್ರೆ ಒಂದು ಆ ಸಿನಿಮಾ ಅದೇ ಎರಡು ಮೂರು ವರ್ಷ ಟೈಮ್ ತಗೊಳುತ್ತೆ, ನಿಮ್ಮ ಟೈಮ್ ಕಿಲ್ ಆಗುತ್ತೆ ಅಂತನಾ ಅಥವಾ?
ಆ ಥರ ಎಲ್ಲ ಏನಿಲ್ಲ ಮೇಡಮ್. ಇವಾಗ ಈಗ ನೀವು ನೀವು ಒಂದು ಪ್ರಾಜೆಕ್ಟ್ ಮಾಡಿ ಒಂದು ಮೂರು ವರ್ಷನ ಐದು ವರ್ಷ ಮಾಡಿ ಅಂದರೆ ನಿಮ್ಗೆ ಅದಕ್ಕೊಂದು ಪೇ ಇರುತ್ತಲ್ವಾ, ಆ ಪೇ ಕೊಟ್ಟಾಗ ನೀವು ಮಾಡ್ತೀರಾ. ಅದು ಮುಗಿದ್ಮೇಲೆ ಏನು ನೀವು ಮತ್ತೆ ಏನಕ್ಕೆ ಅಲ್ಲಿ ಇರಬೇಕು, ನೀವು ಬೇರೆ ಏನಾದರೂ ಹುಡುಕ್ಬೇಕಲ್ವ, ನೆಕ್ಸ್ಟ್ ಆಲ್ಟರ್ನೇಟ್ ಹುಡುಕ್ತಾ ಹೋಗೋದೇ ಅಲ್ಲ ಮೇಡಮ್ ಜೀವನ ಅಲ್ಲ ಮೇಡಮ್.
Okay
ಸೊ ಈಗ ನೀವು ನೀವು ಹೇಗೆ ಇದು ಏನೋ ಇವತ್ತು ಇವತ್ತು ನೀವು ಇದು ಮಾಡ್ತಿದ್ದೀರಾ, ಏನೋ ಇವಾಗ ಇಂಟರ್ವ್ಯೂ ಮಾಡ್ತಿದ್ದೀರಾ, ನೆಕ್ಸ್ಟ್ ಯಾವುದೋ ಚಾನಲ್ ಹೆಡ್ ಆಗಬೇಕು ಅಂದರೆ ಮತ್ತೆ ಬಂದು ಇಲ್ಲೇ ಇಂಟರ್ವ್ಯೂ ಯಾಕೆ ಮಾಡ್ತೀರಾ?
K okay
Promotion you should go on ಅಲ್ಲ ಮೇಡಮ್.
okay K G.